ನಮಸ್ಕಾರ, News Kadaba ವೀಕ್ಷಕರಿಗೆ ಸ್ವಾಗತ. ವಂದೇ ಭಾರತ್ ರೈಲು ಮತ್ತು ಸಮಯದ ಉಳಿತಾಯ. ಮಂಗಳೂರು ಬೆಂಗಳೂರು ನಡುವೆ ಪ್ರಸ್ತಾವಿತ ವಂದೇ ಭಾರತ್ ರೈಲು ಆರಂಭವಾದರೆ ಕೇವಲ ಎರಡರಿಂದ ಮೂರು ತಾಸು ಮಾತ್ರ ಉಳಿತಾಯವಾಗಲಿದೆ. ಪ್ರಸ್ತುತ ಇರುವ ಎಕ್ಸ್ಪ್ರೆಸ್ ರೈಲುಗಳು ಮಂಗಳೂರಿನಿಂದ ಬೆಂಗಳೂರು ತಲುಪಲು ಒಂಬತ್ತರಿಂದ ಹತ್ತು ತಾಸು ತೆಗೆದುಕೊಳ್ಳುತ್ತವೆ. ವಂದೇ ಭಾರತ್ ರೈಲು ಈ ದೂರವನ್ನು ಸುಮಾರು ಏಳು ತಾಸುಗಳಲ್ಲಿ ಕ್ರಮಿಸಬಹುದು ಎಂದು ಅಂದಾಜಿಸಲಾಗಿದೆ. ಸಕಲೇಶ್ಪುರ ಸುಬ್ರಹ್ಮಣ್ಯ ಮಾರ್ಗ. ಈ ಐವತ್ತೈದು ಕಿಲೋಮೀಟರ್ ಉದ್ದದ ಕಡಿದಾದ ಘಟ್ಟ ಪ್ರದೇಶದಲ್ಲಿ ಸುರಕ್ಷತೆಯ ಕಾರಣಕ್ಕಾಗಿ ರೈಲುಗಳು ಗಂಟೆಗೆ ಕೇವಲ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಮಾತ್ರ ಚಲಿಸಲು ಸಾಧ್ಯ. ಉಳಿದ ಬಯಲು ಸೀಮೆಯ ಮಾರ್ಗಗಳಲ್ಲಿ ವಂದೇ ಭಾರತ್ ರೈಲು ಗಂಟೆಗೆ ಎಂಬತ್ತರಿಂದ ನೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಹುದಾಗಿದ್ದರೂ, ಘಟ್ಟ ಪ್ರದೇಶದ ನಿಧಾನಗತಿಯ ಸಂಚಾರವು ಒಟ್ಟಾರೆ ಸರಾಸರಿ ವೇಗವನ್ನು ಗಂಟೆಗೆ ಐವತ್ತರಿಂದ ಐವತ್ತೈದು ಕಿಲೋಮೀಟರ್ಗೆ ಇಳಿಸುತ್ತದೆ. ಏಕಪಥದ ಹಳಿಗಳು. ಈ ಮಾರ್ಗದಲ್ಲಿ ಹಳಿಗಳ ಸಾಮರ್ಥ್ಯ ಕಡಿಮೆ ಇರುವುದು ಮತ್ತು ಏಕಪಥದ ಹಳಿಗಳಿರುವುದು ವಂದೇ ಭಾರತ್ನಂತಹ ವೇಗದ ರೈಲುಗಳ ಸರಾಸರಿ ವೇಗವನ್ನು ಕಡಿಮೆ ಮಾಡುತ್ತದೆ. ಸದ್ಯಕ್ಕೆ ಓಡುತ್ತಿರುವ ಎಕ್ಸ್ಪ್ರೆಸ್ ರೈಲುಗಳು ಮಂಗಳೂರು ಮತ್ತು ಬೆಂಗಳೂರು ನಡುವಿನ ಮುನ್ನೂರ ಅರವತ್ತು ಮುನ್ನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಒಂಬತ್ತರಿಂದ ಹತ್ತು ಗಂಟೆ ತೆಗೆದುಕೊಳ್ಳುತ್ತವೆ. ಮಂಗಳೂರು ಬೆಂಗಳೂರು ರೈಲು ಮಾರ್ಗದ ವಿದ್ಯುದ್ದೀಕರಣ ಪ್ರಕ್ರಿಯೆ ಪೂರ್ಣಗೊಂಡಿರುವುದರಿಂದ ರೈಲ್ವೆ ಇಲಾಖೆಯು ಈ ಮಾರ್ಗದಲ್ಲಿ ವಂದೇ ಭಾರತ್ ಓಡಿಸಲು ಆಸಕ್ತಿ ತೋರಿದೆ. ಬೆಂಗಳೂರು ಹಾಸನ ಮಾರ್ಗವು ಈ ಭಾಗದಲ್ಲಿ ದ್ವಿಪಥ ಹಳಿಗಳಿರುವುದರಿಂದ ರೈಲುಗಳು ಗಂಟೆಗೆ ನೂರ ಹತ್ತರಿಂದ ನೂರ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಸುಲಭವಾಗಿ ಚಲಿಸಬಹುದು. ವಂದೇ ಭಾರತ್ ರೈಲು ಬಂದಲ್ಲಿ ಈ ದೂರವನ್ನು ಸುಮಾರು ಏಳರಿಂದ ಏಳು ಪಾಯಿಂಟ್ ಐದು ಗಂಟೆಗಳಲ್ಲಿ ಕ್ರಮಿಸಬಹುದು ಎಂದು ತಜ್ಞರು ಅಂದಾಜಿಸಿದ್ದಾರೆ. ಕ್ರಾಸಿಂಗ್ ಸಮಸ್ಯೆ. ಇದು ಏಕಪಥದ ಹಳಿಯಾಗಿರುವುದರಿಂದ ಇತರ ರೈಲುಗಳ ಕ್ರಾಸಿಂಗ್ಗಾಗಿ ಕಾಯಬೇಕಾದ ಸಂದರ್ಭ ಎದುರಾದರೆ ಸಮಯ ಉಳಿತಾಯದ ಪ್ರಮಾಣ ಇನ್ನೂ ಕಡಿಮೆಯಾಗಬಹುದು. ವಂದೇ ಭಾರತ್ ರೈಲು ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿದ್ದರೂ ಮಂಗಳೂರು ಬೆಂಗಳೂರು ಮಾರ್ಗದಲ್ಲಿರುವ ಘಟ್ಟ ಪ್ರದೇಶದ ಭೌಗೋಳಿಕತೆ ಮತ್ತು ಏಕಪಥದ ಹಳಿಗಳು ಅದರ ಪೂರ್ಣ ವೇಗಕ್ಕೆ ಬ್ರೇಕ್ ಹಾಕುತ್ತಿವೆ. ಹಳಿಗಳ ಸಾಮರ್ಥ್ಯ ಹೆಚ್ಚಿಸಿ ಘಟ್ಟ ಪ್ರದೇಶದಲ್ಲಿ ತಾಂತ್ರಿಕ ಸುಧಾರಣೆ ತಂದಲ್ಲಿ ಮಾತ್ರ ಹೆಚ್ಚಿನ ಸಮಯ ಉಳಿತಾಯ ಸಾಧ್ಯವಾಗಲಿದೆ. ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ News Kadaba YouTube channel ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ.